ಆತ್ಮೀಯ ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನ ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ನಾವಿವತ್ತು ಉಳೇನೂರು ಗ್ರಾಮದ ಶ್ರೀ ಸೋಮಲಿಂಗಪ್ಪ ನಾಯಕ್ ಸರ್ ಅವರ ಹೊಲದಲ್ಲಿದ್ದೀವಿ. ಈ ಹೊಲಕ್ಕೆ ನಾವು ಮ್ಯಾಕ್ಸನ್ನು ಸಸಿ ಮಡಿನಲ್ಲಿ ಕೊಟ್ಟಿದ್ವಿ. ಏನಾಗ್ತದೆ ನಮ್ಮ ಉರ್ವಿ ಕಂಪ್ನಿ ಪ್ರಾಡಕ್ಟನ್ನು ಬಳಸೋದ್ರಿಂದ ಅಂತಂದೇಳಿ ಈ ಈ ಒಂದು ವಿಡಿಯೋದ ಮುಖಾಂತರ ನಾನು ಇವತ್ತು ನಿಮಗೆಲ್ಲ ತೋರ್ಸೋಕೆ ಇಷ್ಟಪಡ್ತೀನಿ. ಸಾವಯವ ಬಳಸೋದ್ರಿಂದ ಏನೇನು ಲಾಭಗಳಾಗ್ತದ ನಾನು ಹೇಳ್ತಾ ಇದ್ದೆ. ನಿಮ್ಮ ಭೂಮಿನಲ್ಲಿರ್ತಕ್ಕಂಥ ಎಲ್ಲ ಕೆಮಿಕಲ್ ಅಂಶಗಳು ನ್ಯೂಟ್ರಲೈಸ್ ಆಗಿ ಆ ನಂತರ ಅದು ಸಾವಯವದಲ್ಲಿ ಕನ್ವರ್ಟ್ ಆಗಿ ಬೆಳೆಗಳಿಗೆ ಒಂದು ಶಕ್ತಿ ಕೊಡೋಂಥ ಕೆಲಸ ಆಗ್ತದೆ ಅಂತಂದೇಳಿ ಹೇಳ್ತದೆ. ನಿಮ್ಮ ಅದನ್ನು ನಾನೀಗ ನಿಮ್ಮ ಕಣ್ಣದಲ್ಲೇ ತೋರಿಸ್ತಾ ಇದ್ದೀನಿ. ಜಸ್ಟ್ ನಾವು ಮ್ಯಾಕ್ಸ್ ಪ್ರಾಡಕ್ಟನ್ನು ಅದು ಸಸಿ ಮಡಿನಲ್ಲಿ ಬಳಸಿದ್ವಿ, ಬೀಜೋಪಚಾರ ಏನು ಮಾಡಿಸಿಲ್ಲ, ಭಾಳ ಸ್ಪ್ರೇ ಎರಡು ಸಲ ಸ್ಪ್ರೇ ಮಾಡಿಸಿದ್ವಿ. ಮಾಡಿಸಾದ್ಮೇಲೆ ನಾವು ಭೂಮಿ ಕೊಟ್ಟಾಗ ಇಲ್ಲಿ ಯಾವುದೇ ಒಂದು ಸಸಿ ಕೂಡ ಕರಗಿಲ್ಲ. ಆಮೇಲೆ ಒಳ್ಳೆ ಗ್ರೀನೆಸ್ ಬಂದಿರತಕ್ಕಂಥದ್ದು ನೋಡ್ಬೋದು. ಹಚ್ಚಿ ಬರೀ ಒಂದು ನಾಲ್ಕರಿಂದ ಐದು ದಿನ ಆಗ್ಯದ. ಆಮೇಲೆ ಭೂಮಿನಲ್ಲಿ ನಾವು ಮೊದಲು ಕೂಡ ನಮ್ಮ ಆರ್ಗ್ಯಾನಿಕ್ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಬಂದಿರೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ಎರೆಹುಳು ಉತ್ಪಾದನೆ ಆಗಿರ್ತಕ್ಕಂಥದ್ದು ನೀವು ಅದನ್ನು ನೀವು ವಿಡಿಯೋದಲ್ಲಿ ಗಮನಿಸ್ಬೋದು. ಎರೆಹುಳ ಯಾವ ಏನು ಕೆಲಸ ಮಾಡೈತೆ ಭೂಮಿನಲ್ಲಿ ಅಂತಂದೇಳಿ. ಅದೇ ಕೆಮಿಕಲ್ ಹಾಕಿರ್ತಕ್ಕಂಥ ಭೂಮಿನಲ್ಲಿ ಈ ಥರದ ಆ್ಯಕ್ಟಿವಿಟೀಸ್ ಆಗೋಕ್ಕೆ ಸಾಧ್ಯ ಇಲ್ಲ. ಈಗೇನು ಭೂಮಿನಲ್ಲಿ ಇದು ಏನು ಮಣ್ಣು ಈ ಥರ ಕುಂಪೆ ಕುಂಪೆ ಏನು ತೋರ್ತದಲ್ಲ, ಅದು ಎರೆಹುಳುಗಳಿಂದ ಅಭಿವೃದ್ಧಿ ಆಗಿರ್ತಕ್ಕಂಥ ಮಣ್ಣು. ಎರೆಹುಳ ಅಲ್ಲಿ ಆ್ಯಕ್ಟಿವಿಟೀಸ್ ತನ್ನ ಒಂದು ಚಟುವಟಿಕೆಗಳನ್ನು ಮಾಡಿರಿ ಮಾಡಿ ಸಾವಯವಕ್ಕೆ ಮಣ್ಣನ್ನು ಕನ್ವರ್ಟ್ ಮಾಡಿರ್ತಕ್ಕಂಥದ್ದನ್ನು ನೀವು ಕಾಣ್ಬೋದು. ಆನಂತರ ಇದು ಬೆಳೆ ಕೂಡ ವೀಕ್ಷಣೆ ಮಾಡ್ಬೋದು, ತುಂಬ ಗ್ರೀನ್ನೆಸ್ ಆಗಿ ಐತೆ. ಅಂದರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣು ಎನ್ನುವಂತೆ ನೋಡ್ಬೋದು. ತುಂಬ ಅತ್ಯಂತ ಅದ್ಭುತವಾದ ಒಂದು ಗ್ರೀನ್ನೆಸ್ ಕೂಡ ಐತೆ. ಹಚ್ಚಿದ ನಾಲ್ಕೈದು ದಿನದಲ್ಲಿ ಈ ಥರ ಯಾವುದೇ ಕಾರಣಕ್ಕೂ ಗ್ರೀನ್ನೆಸ್ ಬರಲ್ಲ. ನೀವು ಎಲ್ಲಿ ಬೇಕಾದ್ರೆ ನೀವು ಯಾರನ್ನ ಬೇಕಾದ್ರೆ ಕೇಳ್ಬೋದು, ಅಥವಾ ನೀವೇ ರೈತರಿದ್ದರೆ ನಿಮ್ಮ ಗಮನಕ್ಕೆ ಬಂದಿರುತ್ತೆ. ಹಚ್ಚಿದ ನಾಲ್ಕೈದು ದಿನದಲ್ಲಿ ಈ ಥರ ವೇರಿಯೇಷನ್ ಎಲ್ಲಿ ಕೂಡ ಬರಲಿಕ್ಕಿಲ್ಲ. ಹಾಗಾಗಿ ಉಳಿದಂಥ ಎಲ್ಲ ನನ್ನ ಅನ್ನದಾತ ಬಂಧುಗಳು ಈ ನಮ್ಮ ಉರ್ವಿ ಕಂಪನಿಯ ಎಲ್ಲ ಪ್ರಾಡಕ್ಟ್ಗಳು ಏನು ಬರ್ತದ, ಉರ್ವಿ ಕನ್ಸಲ್ಟೆಂಟ್ ಬಂದು ನಿಮ್ಮ ಹತ್ರ ಏನು ರೆಕಮೆಂಡ್ ಮಾಡ್ತಾರೆ ಅವನ್ನು ದಯವಿಟ್ಟು ಬಳಸ್ಕೊಳ್ರಿ. ನಿಮ್ಮ ಬೆಳೆಗಳನ್ನು ಕೂಡ ಇದೇ ಥರ ಲಾಭದಾಯಕ ಕೃಷಿಯಾಗಿ ಕನ್ವರ್ಟ್ ಮಾಡ್ಕೊಳ್ರಿ. ಬರೇ ರಾಸಾಯನಿಕ ಮಾಡಿ ಮಾಡಿ ಭೂಮಿನ ಹಾಳು ಮಾಡೋದಲ್ದೇ ನೀವು ಇಡೀ ನಿಮ್ಮ ಮಣ್ಣನ್ನು, ನಿಮ್ಮ ಹೊಲದ ಮಣ್ಣನ್ನು ಫಲವತ್ತತೆಯನ್ನು ಕೂಡ ಹಾಳು ಮಾಡ್ಕೊಳ್ಳೋದು ಬೇಡ ಅಂತಂದೇಳಿ ಈ ಮೂಲಕ ಹೇಳಲು ಇಚ್ಛೆಪಡ್ತೀನಿ. ಹಾಗಾಗಿ ಇನ್ನೊಮ್ಮೆ ಕೂಡ ನಾನು ನಮ್ಮ ಉರ್ವಿ ಕಂಪ್ನಿಯ ಪ್ರಾಡಕ್ಟ್ಗಳು ಬಳಸ್ಕೊಳ್ರಿ ಅಂತ ಹೇಳಿ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾಯಿದ್ದೀನಿ. ಜೈ Urvi life management.